Sumangali Silks is actually very famous. Sumangali Silks family store ಇದು. Because ಈಗ ಜನರಲಿ ಸ್ಯಾರಿ ತಗೊಳಕ್ ಬಂದಾಗ ಫ್ಯಾಮಿಲಿ ಒಟ್ಟಿಗೆ ಬರ್ತಾರೆ. So convenient for them to shop, ಮಕ್ಕಳಿಗೆ ಎಲ್ಲರಿಗೂ, since it's family store. And I want congratulate them and wish them luck because they already have many branches. ಎಲ್ಲ ಕಡೆ ಅವ್ರ ಬ್ರಾಂಚಸ್ ಇದೆ. ಇನ್ನಷ್ಟು ಅವ್ರು ದೊಡ್ಡದಾಗಿ ಬೆಳೀಲಿ. And I also saw few sarees, wonderful collection, ತುಂಬಾ ಚೆನ್ನಾಗಿದೆ. ಯೂಶಲಿ ನಾನೇ ಹೇಳ್ತಾ ಇದ್ದೆ, ನಾವು ನಮ್ಮ ಮನೇಲಿ ದೊಡ್ಡ ದೊಡ್ಡ ಫಂಕ್ಷನ್ಸ್ ಗಳಂದ್ರೆ ಕಂಚಿಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ. I think ಇವಾಗ since they have such beautiful collection, we don't have to go so far. ಅಲ್ಲಿವರೆಗೂ ಹುಡ್ಕೊಳೋ ಅವಶ್ಯಕತೆ ಇಲ್ಲ. Collections are amazing. I think ಅವ್ರಿಗೆ ಆಲ್ರೆಡಿ ಅವ್ರ ಕಸ್ಟಮರ್ಸ್ ಇದ್ದಾರೆ. I think they just growing bigger, let them grow more bigger ಅಂತ ಹೇಳಕ್ ಇಷ್ಟಪಡ್ತೀನಿ. I want congratulate.
ಸೀರೆಗಳು ನೋಡ್ತಾ ಇದ್ರೆ ಹೇಗೆ ಅನ್ಸುತ್ತೆ? ಸೀರೆಗಳು ನೋಡ್ತಾ ಇದ್ರೆ ಹೇಗೆ ಅನ್ಸುತ್ತೆ?
ತಗೋಬೇಕು ಅನ್ಸುತ್ತೆ, ಖುಷಿ ಆಗುತ್ತೆ. ಹೆಣ್ಮಕ್ಳಿಗೆ ಸೀರೆ ನೋಡೋದು ತಗೊಳ್ಳೋದೇ ಅಲ್ವಾ ಖುಷಿ. ಸೊ ತುಂಬಾ ಚೆನ್ನಾಗಿದೆ.
ಮತ್ತು ಸೀರೆ ಮಾರಾಟ ಜೊತೆಗೆ ಒಂದು ದೊಡ್ಡ ಎಂಪ್ಲಾಯ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಇವರು.
ಅಬ್ಸಲ್ಯೂಟ್ಲಿ. ಬಹಳಷ್ಟು, ಹೌದು, ಬಹಳಷ್ಟು ಹೆಣ್ಮಕ್ಳು ನೋಡಿದೆ ನಾನು, ಬಹಳಷ್ಟು ಹೆಣ್ಮಕ್ಳು ಎಂಪ್ಲಾಯ್ ಆಗಿದ್ದಾರೆ.
200-300 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ.
ಅಂದ್ರೆ ಇವತ್ತು ಒಂದು ಫ್ಯಾಮಿಲಿ ಅಂದ್ರೆ ಬರೀ ಮನೆ ನೋಡ್ಕೊಂಡಿರೋ ಸಾಲದಲ್ಲೇ ಹೆಣ್ಮಕ್ಳು ದುಡಿತಾರೆ ಕೂಡ, ಇಂಡಿಪೆಂಡೆಂಟ್ ಆಗಿದ್ದಾರೆ. I think it will help the whole family as well. So in turn they're also helping so many families. ಬಹಳಷ್ಟು ಫ್ಯಾಮಿಲೀಸ್ ಗಳಿಗೆ ಹೆಲ್ಪ್ ಆಗುತ್ತೆ, ಕೆಲಸ ಕೂಡ ಸಿಗುತ್ತೆ, ಅವ್ರಿಗೆ ಒಳ್ಳೇದಾಗುತ್ತೆ, ಇವ್ರಿಗೆ ಒಳ್ಳೇದಾಗುತ್ತೆ. I think it's ಒಂಥರ ಚೈನ್ ಇದ್ದಂಗೆ. ಸೊ ತುಂಬಾ ಒಳ್ಳೆ ಕೆಲಸ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಇಷ್ಟ.
ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇನ್ನು ಮುಂದಕ್ಕೆ ನಡೀಬೇಕು ಅಂತ ನಾನು ಆ ಚಾಮುಂಡಿ ತಾಯಿನ ಪ್ರಾರ್ಥಿಸ್ಕೊತಿದ್ದೀನಿ. ನಮ್ದು ಸೀರೆ ವ್ಯಾಪಾರ ಈಗ ಅದನ್ನ ನಾವು ಫ್ಯಾಮಿಲಿ ಸ್ಟೋರ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ವಿ. ಸೊ ಎಲ್ಲರೂ ಕಸ್ಟಮರ್ಗೆ ಅನುಕೂಲ ಆಗಲಿ ಅಂತ ಒಂದೇ ಸ್ಟೋರ್ನಲ್ಲಿ ಎಲ್ಲಾ ತರ ಐಟಮ್ ಫ್ಯಾಮಿಲಿಗೆ ಸಿಗಬೇಕು ಅಂತ ನಮ್ಮ ಕನಸು ಇವತ್ತು ನನಸಾಗಿದೆ. ಅಷ್ಟೇ, ಕಸ್ಟಮರ್ ಬಂದು ನಮ್ಮನ್ನ ಸಹಕರಿಸಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ಕೊಂಡು. ಕಾರ್ಯಕ್ರಮ ಏನಂತಾರೆ, ಎಲ್ಲಾ ತರ ಪದಾರ್ಥಗಳು ಒಂದೇ ಜಾಗದಲ್ಲಿ ಇಟ್ಟು ನ್ಯಾಯವಾದ ಬೆಲೆಯಲ್ಲಿ ನಾವು ಪೂರೈಸ್ತಾ ಇದ್ದೀವಿ.
ರೇಟ್ಸ್ ಅಲ್ಲಿ
ಅದೇ ನಮ್ಮ ಒಂದು ಬ್ರ್ಯಾಂಡ್. ಕಸ್ಟಮರ್ ಸುಮಂಗ್ಲಿಗೆ ಅಂದ್ರೆ ಎಲ್ಲ ಕರೆಕ್ಟ್ ಆಗಿರುತ್ತೆ, ಸರಿಗಿರುತ್ತೆ ಅಂತಾನೆ ಬರ್ತಾರೆ. ಬೇರೆ ಇನ್ನೇನು ಇಲ್ಲಿ ಮೋಸ ಆಗುತ್ತೆ ಅಂತ ಬರೋದಿಲ್ಲ. ಒಳ್ಳೆ ಪದಾರ್ಥ ಬೆಲೆ ಕಡಿಮೆಗೆ ಸಿಗುತ್ತೆ ಅಂತಾನೆ. ಅದು 7 ದಿವಸಕ್ಕೆ 7% ಆಫರ್ ಕೊಟ್ಟಿದ್ದೀವಿ. ಆ ಕಸ್ಟಮರ್ ಬರ್ಲಿ, ಇಲ್ಲಿ ಒಂದು ವಾಡಿಕೆ ಆಗಲಿ ಅನ್ನೋದಕ್ಕೆ ಒಂದು ನಮ್ಮ ಒಂದು ಹೊಸ ಪ್ರಾರಂಭ.
ಸರ್, ಈಗ
ಇಲ್ಲಿ ಆ ಸಮಸ್ಯೆಗಳಿಲ್ಲ. ಚಿನ್ನದಲ್ಲಿ ನಕಲಿ ಆಗುತ್ತೆ, ಸೀರೆನಲ್ಲಿ ನಕಲಿ ಆಗೋದಿಲ್ಲ.
ಮೀಡಿಯಾ
ರೇಷ್ಮೆನ ರೇಷ್ಮೆ ಅಂತೀವಿ, ಆರ್ಟ್ ಸಿಲ್ಕ್ನ ಆರ್ಟ್ ಸಿಲ್ಕ್. ಸೊ ಅದರಲ್ಲಿ
ಅಲ್ಲ, ಕೆಲವು ಬಹಳಷ್ಟು ಕಡೆ ಏನಾಗುತ್ತೆ ಅಂದ್ರೆ ಮೈಸೂರು ಸಿಲ್ಕ್ ಅಂತ ಹೇಳಿ ಬೇರೆ ಬೇರೆ ಸಿಲ್ಕ್ ಎಲ್ಲ ಮಾರಾಟ ಆಗ್ತಿದೆ ಮೈಸೂರಿನಲ್ಲಿ.
ಅದು ಅವರವರ ವೈಯಕ್ತಿಕ, ನಾವು ಅದನ್ನ ನಾನು ಹೇಳಕ್ ಬರೋದಿಲ್ಲ.
ಅಕ್ಕ ಅಕ್ಕನ ಕೈ ಕೊಡು, ಅಕ್ಕನ ಕೈಯಲ್ಲಿ.
ಇಲ್ಲಿ ಮೈಸೂರು ಸಿಲ್ಕು ಅಂತಂದ್ರೆ ನಾವು ಮೈಸೂರು ಸಿಲ್ಕ್ಗೆ ಕೊಡ್ತೀವಿ.
ಅಕ್ಕ, ಅಲ್ಲಿ ಮೀಡಿಯಾ ಏಟ್ ಮಾಡಿ ಚೇಂಜ್ ಮಾಡಕ್ಕ.
ಅದ್ರದ್ದೇ ರೆಪ್ಲಿಕಾ ಕಡಿಮೆ ಬೇಕು ಅಂತಂದ್ರೆ ಅದೇ ಡೂಪ್ಲಿಕೇಟ್ ಕೊಡ್ತೀವಿ.
ಮೀಡಿಯಾ ಟಿವಿ ಎರಡೈತೆ.
ಆರ್ಟ್ ಸಿಲ್ಕ್, ಆರ್ಟ್ ಕ್ರೇಪ್ ಅಂತ ಕರೀತೀವಿ, ಅದನ್ನ ನಾವು ಪೂರೈಸ್ತೀವಿ.
ಇಲ್ಲಿ ಏನೇನು ವಿಶೇಷಗಳಿದೆ ನಿಮ್ಮಲ್ಲಿ?
ನಿಮ್ಮಲ್ಲಿ ಈಗ ಅದೇ ಹೇಳಿದ್ನಲ್ಲ, ಫ್ಯಾಮಿಲಿ ಶಾಪ್. ಒಂದು ಮದುವೆಗೆ ಏನನ್ನು ಬೇಕು ಎಲ್ರಿಗೂ, ಒಂದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ, ಮದುವೆ ಹೆಣ್ಣು ಗಂಡುಗೆ ಎಲ್ಲದಕ್ಕೂ ಇಲ್ಲಿ ಪೂರೈಸುತ್ತಾರೆ ನಮ್ಮ ಪ್ರಯತ್ನ. ನನ್ನ ಹೆಸರು ವೆಂಕಟೇಶ್.
ಒಟ್ಟು ಎಷ್ಟು ಜನ ಕೊಡ್ತೀರಿ?
ಗ್ರಾಮಾಂತರ ಮಟ್ಟದಲ್ಲಿ ನೋಡೋಣ, ಇವತ್ತಿಗೊಂದು ಪ್ರಯತ್ನ, ಇವತ್ತೊಂದು ಅಡಿಗೆಯಲ್ಲಿ ಇಟ್ಟಿದ್ದೀವಿ, ನೋಡೋಣ. ತಾಯಿಯ ಆಶೀರ್ವಾದ, ಚಾಮುಂಡಿ ತಾಯಿಯ ಆಶೀರ್ವಾದದಿಂದ ಖಂಡಿತ ಆಗುತ್ತೆ, ಯಾಕೆ ಆಗೋದಿಲ್ಲ.
Nandini, Bharat news TV, Mysuru.